ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ರಾಜಣ್ಣ ಸಂಪುಟದಿಂದ ವಜಾಗೊಂಡಿರುವ ರಾಜಣ್ಣ ಅವರ ನಡೆ ಬಹಳ ನಿಗೂಢವಾಗಿದೆ. ದೆಹಲಿ ಯಾತ್ರೆಗೆ ಬೆಂಬಲಿಗರು ಸಜ್ಜಾಗಿದ್ದಾರೆ. ಇಂಥ ಸಂದರ್ಭದಲ್ಲೇ ಕಾಂಗ್ರೆಸ್ ಶಾಸಕ ಬಾಲಕೃಷ್ಣ ಹೊಸ ಬಾಂಬ್ ಸಿಡಿಸಿದ್ದಾರೆ. ರಾಜಣ್ಣ ಬಿಜೆಪಿ ಸೇರ್ತಾರೆ ಅಂತ ಬಾಲಕೃಷ್ಣ ಅವರು ಆಡಿರುವಂತ ಮಾತು ಸಂಚಲನ ಸೃಷ್ಟಿಸಿದೆ. ಬಾಲಕೃಷ್ಣ ಅವರ ಪ್ರತಿ ಮಾತಿಗೂ ರಾಜಣ್ಣ ಪುತ್ರ ರಾಜೇಂದ್ರ ತಿರುಗೇಟು ಕೊಡ್ತಿದ್ದಾರೆ. ರಾಜಣ್ಣ ಅವರ ನಡೆ ಯಾವ ಕಡೆ ಅನ್ನೋ ಚರ್ಚೆ ಇದೀಗ ಕಾಂಗ್ರೆಸ್ ನಾಯಕನ ಮಾತಿನಿಂದಲೇ ಶುರುವಾಗಿ ಹೋಗಿದೆ.
ಸಂಪುಟದಿಂದ ಗೇಟ್ ಪಾಸ್ ಪಡೆದ ರಾಜಣ್ಣಗೆ ಸಿಕ್ಕಿದ್ಯಾ ಬಿಜೆಪಿ ಪಾಸ್?
ಈಗ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಗಾದೆ ಇಲ್ವಾ? ಹಂಗ ಅವ್ರ ಮಾತಿನಿಂದ ಅವ್ರು ಕೆಟ್ಟಿರ್ತಕ್ಕಂಥದ್ದೇ ವಿನ ಬೇರೆ ಯಾರ ಷಡ್ಯಂತ್ರನೂ ಇದರಿಂದ ಇಲ್ಲ.
ಮಾತಾಡೋದು ದಾಟಿ ತೆವಲಿರುತ್ತೆ ಒಬ್ಬೊಬ್ರಿಗೆ, ಇಲ್ಲ ತೀಟೆ ಇರುತ್ತೆ, ಅದನ್ನ ತೀರಿಸ್ಕೊಬೇಕು ಅಂತ ಹೇಳಿದ್ರೆ ಈ ರೀತಿ ಮಾತಾಡ್ತಾರೆ.
ಬಿಜೆಪಿಗೆ ಸೇರಲು ರಾಜಣ್ಣ ಅರ್ಜಿ ಹಾಕಿಕೊಂಡಿದ್ದಾರೆ. ಬಾಲಕೃಷ್ಣ ಬಾಂಬ್.
ಬಿಜೆಪಿ ಪಕ್ಷಕ್ಕೆ ಈಗಾಗಲೇ ಅರ್ಜಿ ಹಾಕೊಂಡವ್ರೆ.
ಬಾಲಕೃಷ್ಣ ಬಿಜೆಪಿಗೆ ಹೋಗಬಹುದು, ಅದೇ ಕ್ರಾಂತಿ ಆಗಬಹುದೆಂದ ರಾಜೇಂದ್ರ.
ಸೆಪ್ಟೆಂಬರ್ ಆದ್ಮೇಲೆ ಕ್ರಾಂತಿ, ಆ ಕ್ರಾಂತಿ ಏನಂದ್ರೆ ಇವ್ರುಗಳೆಲ್ಲ ಬಿಜೆಪಿಗೆ ಹೋಗ್ಬೋದು.
ಬಾಲಕೃಷ್ಣ ಸಂಪರ್ಕದಲ್ಲಿದ್ದಾರೆಂದ ಸಿಟಿ ರವಿ, ಉರಿಯೋ ಬೆಂಕಿಗೆ ತುಪ್ಪ. ರಾಜಣ್ಣ ಕಾಂಗ್ರೆಸ್ ಪಡೆಯ ಫೈರ್ ಬ್ರಾಂಡ್. ಅಖಾಡದಲ್ಲಿ ಇರಲಿ ಇಲ್ಲದೆ ಇರಲಿ, ಕಾಂಗ್ರೆಸ್ ಮನೆಯಲ್ಲಿ ಕಾಂಗ್ರೆಸ್ ನಾಯಕರ ತಲೆಯಲ್ಲಿ ರಾಜಣ್ಣ ವಿಚಾರ ಸುಳಿದಾಡುತ್ತಲೇ ಇರುತ್ತೆ. ರಾಹುಲ್ ಗಾಂಧಿ ಮತಕಳ್ಳತನ ಹೋರಾಟದ ಬಗ್ಗೆ ಮಾತನಾಡಿ ಸಂಪುಟದಿಂದ ತಲೆದಂಡವಾದ ಬಳಿಕ ರಾಜಣ್ಣ ಬಿಜೆಪಿಗೆ ಹೋಗ್ತಾರೋ ದೆಹಲಿಗೆ ಹೋಗ್ತಾರೋ, ರಾಜಣ್ಣ ಏನು ಮಾಡ್ತಾರೆ ಅನ್ನೋದು ನಿಗೂಢವಾಗಿದೆ. ಇಂತಹ ಹೊತ್ತಲ್ಲಿ ಕಾಂಗ್ರೆಸ್ ಮನೆಯಿಂದಲೇ ಕಾಂಗ್ರೆಸ್ ಶಾಸಕರೇ ಹೊಸ ಬಾಂಬ್ ಸಿಡಿಸಿದ್ದಾರೆ. ರಾಜಣ್ಣ ಬಿಜೆಪಿಗೆ ಅರ್ಜಿ ಹಾಕಿಕೊಂಡಿದ್ದಾರೆ ಅಂತ ಮಾಗಡಿ ಕಾಂಗ್ರೆಸ್ ಶಾಸಕ HC Balakrishna ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ರಾಜಣ್ಣ ಪುತ್ರ ರಾಜೇಂದ್ರ ಅವರೇ ಬಿಜೆಪಿಗೆ ಹೋಗಬಹುದು, ಅದೇ ಸೆಪ್ಟೆಂಬರ್ ಕ್ರಾಂತಿಯಾಗಬಹುದು ಅಂತ ಗುಡುಗಿದ್ದಾರೆ.
ಈಗೇನ್ ಮಾಡಕ್ ಹೊಂಟವ್ರೆ? ನನಗೆ ಗೊತ್ತಿರಂಗೆ ಅವ್ರು ಬೇರೆ ಪಕ್ಷಕ್ಕೆ ಹೋಗಿ ಹೊಂಟವ್ರೆ. ರಾಜಣ್ಣ ಬಿಜೆಪಿ ಪಕ್ಷಕ್ಕೆ ಈಗಾಗಲೇ ಅರ್ಜಿ ಹಾಕೊಂಡವ್ರೆ, ಹೊರಡಕ್ ಹೊಂಟವ್ರೆ. ನಮ್ಮ ಮೇಲೆ ಗೂಬೆ ಕುಂಡಿಸ್ಬೇಕು.
ಸೆಪ್ಟೆಂಬರ್ ಆದ್ಮೇಲೆ ಕ್ರಾಂತಿ, ಆ ಕ್ರಾಂತಿ ಏನಂದ್ರೆ ಇವ್ರುಗಳೆಲ್ಲ ಬಿಜೆಪಿಗೆ ಹೋಗ್ಬೋದು. ಯಾರು ನಮ್ಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ, ರಾಜಣ್ಣವ್ರ ಮೇಲೆ ಮಾಡ್ತಿದ್ದಾರೆ, ನಾಳೆ ಬೆಳಿಗ್ಗೆ ಇವರೇ ಬಿಜೆಪಿಗೆ ಹೋದ್ರೆ ಆಶ್ಚರ್ಯನೂ ಪಡಂಗಿಲ್ಲ. ಸೆಪ್ಟೆಂಬರ್ ಕ್ರಾಂತಿ ಅಂತ ಏನ್ ರಾಜಣ್ಣವ್ರು ಹೇಳ್ತಾ ಇದ್ರೆ ಅದು ಸೆಪ್ಟೆಂಬರ್ ಕ್ರಾಂತಿ ಇದೇ ಇರ್ಬೋದು.
ಬಿಜೆಪಿಯ ಯಾರ ಜೊತೆ ರಾಜಣ್ಣ ಸಂಪರ್ಕದಲ್ಲಿದ್ದಾರೆ ಅಂತ ತಿಳಿಯೋಕೆ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಅಂತ ಬಾಲಕೃಷ್ಣ ಹೇಳಿದ್ದಾರೆ. ಇದಕ್ಕೆ ಸೆಪ್ಟೆಂಬರ್ನಲ್ಲಿ ಮಾಡ್ರಪ್ಪ ಅಂತ ರಾಜೇಂದ್ರ ಗುಡುಗಿದ್ದಾರೆ.
ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಅವ್ರಿಗೆ ಗೊತ್ತಾಯ್ತು ಯಾರ ಜೊತೆ ಸಂಪರ್ಕ ಮಾಡೋರೆ ಅಂತ.
ಎಲ್ಲ ರೀ, ಈಗ ರಾಜಣ್ಣ ಅವ್ರನ್ನ ಸ್ವಾಗತ ಮಾಡ್ತಾ ಇರೋರು ಯಾರು, ಯಾರ ಜೊತೆ ಸಂಪರ್ಕದಲ್ಲಿ ಅವ್ರೆ ಅಂತ ಗೊತ್ತಾಗ್ಬೇಕಾರೆ.
ಸೆಪ್ಟೆಂಬರಲ್ಲಿ ಮಾಡ್ರಪ್ಪ ಬ್ರೈನ್ ಮ್ಯಾಪಿಂಗ್. ಯಾರ್ಯಾರನ್ನ ಮಾಡಿದ್ರೆ ಇವರೆಲ್ಲ ಮುಖಂಡರುಗಳನ್ನ ಯಾರ್ಯಾರು ಯಾರ್ಯಾರ ಜೊತೆ ಮಾತಾಡ್ತಿದ್ದಾರೆ, ಯಾರ್ಯಾರ ಜೊತೆ ಲಿಂಕಲ್ಲಿದ್ದಾರೆ. ಸೆಪ್ಟೆಂಬರಲ್ಲಿ ಏನು ಇಲ್ಲಿ ಬಂತಲ್ಲ ಸೆಪ್ಟೆಂಬರ್, ಈಗ ಇದು ಆಗ್ತಿದ್ದಂಗೆ ಗೊತ್ತಾಗುತ್ತಲ್ಲ ಕ್ರಾಂತಿ.
ನಮ್ಗೆ ಯಾರೂ ಟಚ್ ಇರಲಿಲ್ಲ. ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೀನಿ, ಅವರು ಬರಲಿ, ಬ್ರೈನ್ ಮ್ಯಾಪಿಂಗ್ ಒಟ್ಟಿಗೆ ಮಾಡಿಸ್ಕೊಳ್ಳೋಣ, ಆವಾಗ ಸತ್ಯಾಂಶ ಹೊರಗಡೆ ಬರ್ತದೆ.
ರಾಜಣ್ಣ ಬೆಂಬಲಿಗರು ಡಿಕೆಗೊಂದು ನ್ಯಾಯಾನ ನಮ್ಗೊಂದು ನ್ಯಾಯಾನ ಅಂತ ಹೈಕಮಾಂಡ್ ಕದ ತಟ್ಟೋಕೆ ರೆಡಿಯಾಗಿದ್ದಾರೆ. ದೆಹಲಿಗೆ ಹತ್ತು ಸಾವಿರ ಬೆಂಬಲಿಗರು ತೆರಳಿ ಜಂತರ್ ಮಂತರ್ನಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸುವ ಮೂಲಕ ಸಚಿವ ಸ್ಥಾನಕ್ಕೆ ಆಗ್ರಹಿಸಲು ಮುಂದಾಗಿದ್ದಾರೆ. ಇಂತಹ ಹೊತ್ತಲ್ಲೇ ಬಾಂಬ ಸಿಡಿಸಿರೋ ಬಾಲಕೃಷ್ಣ ನಮ್ಮ ನಾಯಕರ ಮೇಲೆ ಗೂಬೆ ಕೂರಿಸಿ ಬಿಜೆಪಿಗೆ ಹೋಗುವ ಯತ್ನ ಎಂದಿದ್ದಾರೆ.
ಅವ್ರಿಗಾಗಲೇ ಬೇರೆ ಹತ್ರ ಚರ್ಚೆ ಮಾಡಿದ್ದಾರೆ. ನಮ್ಮ ವಿರೋಧ ಪಕ್ಷದವರು ನಮ್ಮ ಮೇಲೆ ಕಾಂಗ್ರೆಸ್ ನೀನೇನಾರ ನಮ್ಮ ಪಕ್ಷಕ್ಕೆ ಬರೋದಾದ್ರೆ ಅವ್ರ ಮೇಲೆ ಗೂಬೆ ಕುಣಿಸ್ಬಿಟ್ಟು ಬಾ ಅಂತ ಹೇಳವ್ರೆ. ಈ ಗೂಬೆ ಕುಣಿಸ್ಕೊಂಡ್ಲಿ ಗೂಬೆ ಕುಣಿಸ್ಲಿಕ್ಕೆ ನಮ್ಮ ನಮ್ಮ ಹೈಕಮಾಂಡ್ ಮೇಲೆ ನಮ್ಮ ಪಕ್ಷದ ಮೇಲೆ ಗೂಬೆ ಕುಣಿಸ್ಲಿಕ್ಕೆ ಈ ನಾಟಕ ಆಡ್ತಾ ಇದ್ದಾರೆ.
ಈ ಥರ ಬಾಲಕೃಷ್ಣ ಅವರು ಮಾತಾಡ್ತಿದ್ದಂಗೆ ನಾನು ಯಾರನ್ನೋ ಮೆಚ್ಚಿಸ್ಬೇಕು ಅಥವಾ ಏನೋ ನನಗೆ ಸಿಗುತ್ತೆ ಅಥವಾ ಮುಂದೆ ಬೇರೆ ರೀಶಫಲಲ್ಲಿ ಏನಾದ್ರು ನಾನು ಮಂತ್ರಿಗಿರಿ ಆಗೋದಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀನೋ.
ಸಂಚು ಪಿತೂರಿ ರಾಜೀನಾಮೆ ಎಂದ ರಾಜಣ್ಣ ಪುತ್ರ ರಾಜೇಂದ್ರ. ಡಿಕೆ ಶಿವಕುಮಾರ್ ಕೈವಾಡವಿಲ್ಲ ಎಂದ ಬಾಲಕೃಷ್ಣ.
ಹೌದಲ್ಲ, ಏನು ರಾಜಣ್ಣವ್ರೇನು ಯಾವ್ದು ಹಗರಣ ಮಾಡಿ ಸಿಗಾಕೊಂಡು ರಾಜೀನಾಮೆ ಕೊಟ್ಟಿಲ್ಲಪ್ಪ, ಇಲಾಖೆಯಲ್ಲಿ ಏನು ಸಮಸ್ಯೆ ಆಗಿಲ್ಲ, ಎಲ್ಲ ಒಳಗಡೆ ಸಂಚು ಪಿತೂರಿಯಿಂದ ರಾಜಣ್ಣವ್ರನ್ನ ರಾಜೀನಾಮೆ ಪಡೆದಿದ್ದಾರೆ ಬಿಟ್ರೆ ಏನಾದ್ರು ಇಲಾಖೆಯಲ್ಲಿ ಸಮಸ್ಯೆ ಇದೆಯಾ?
ಅವಾಗ ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆದಿರ್ಲಿಲ್ವಾ? ಡಿ ಕೆ ಶಿವಕುಮಾರ್ ಅವ್ರು ಹೋಗಿರ್ಲಿಲ್ವಾ? ಅವರ ಉಚ್ಚಾಟನೆಗೂ ಈ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗೂ ಅಥವಾ ಅವ್ರ ವಿಚಾರಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರು ಹೈಕಮಾಂಡ್ ವಿರುದ್ಧ ಮಾತಾಡಿದಂತ ರೀತಿಯನ್ನ ನೋಡಿ ಹೈಕಮಾಂಡ್ ನಿಂದ ಬಂದಂತ ಆಧಾರದ ಮೇಲೆ ಅವ್ರನ್ನ ತೆಗೆದಾಕಿದ್ದೇ ವಿನ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಯಾವುದೂ ಇಲ್ಲ.
ಈ ಬೆಳವಣಿಗೆ ಬಗ್ಗೆ ಮಾತನಾಡಲು ಡಿಸಿಎಂ ಡಿಕೆ ನಿರಾಕರಿಸಿದ್ದಾರೆ. ಆದರೆ ಆಗಸ್ಟ್ ಮೂವತ್ತೊಂದರಂದೇ ಸುದ್ದಿಗೋಷ್ಠಿ ನಡೆಸಿದ್ದ ರಾಜಣ್ಣ ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ರು. ಈ ಮಾತಿಗೆ ಮಂಜುನಾಥನ ಮೇಲೆ ಆಣೆ ಮಾಡುವಂತೆ ಬಾಲಕೃಷ್ಣ ಸವಾಲ್ ಹಾಕಿದ್ದಾರೆ.
ಇನ್ಮುಂದೆ ಯಾವುದೇ ಕಾರಣಕ್ಕೆ ನಾನು ಕಾಂಗ್ರೆಸ್ ಪಕ್ಷ ಬಿಡೋದು ಅಂಶನೂ ಇಲ್ಲ, ಬೇರೆ ಯಾವುದೇ ಪಕ್ಷಕ್ಕೂ ಕೂಡ ಸೇರ್ತಕ್ಕಂಥದ್ದು ಅವಶ್ಯಕತೆ ನನಗೇನಿಲ್ಲ.
ಪ್ರಾಮಾಣಿಕವಾಗಿ ಅವರು ಹೇಳ್ತಾರೆ ಕೇಳಿ, ಧರ್ಮಸ್ಥಳದ ಮಂಜುನಾಥನ ಮೇಲೆ ಆಣೆ ಇಟ್ಟು ಹೇಳ್ತಾರೆ ಕೇಳಿ ಈ ಮಾತನ್ನ.
ಇಲ್ಲ, ರಾಜಣ್ಣವ್ರು ಮೊನ್ನೆ ಮೂರು ದಿವಸದಿಂದ ಇದೇ ನಿಮ್ಮ ಮಾಧ್ಯಮದ ಮುಂದೆ ಹೇಳಿದ್ರಲ್ಲಪ್ಪ, ಪಕ್ಷ ಬಿಡೋದಿಲ್ಲ, ಕಾಂಗ್ರೆಸ್ಸಲ್ಲೇ ಇರ್ತೀನಿ, ಕಾಂಗ್ರೆಸ್ಸಿಂದ ನಾನು ಎಲ್ಲ ಅಧಿಕಾರಗಳನ್ನ ಅನುಭವಿಸಿದ್ದೀನಿ, ನಾನು ಕಡೆವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ.
ಹೀಗೆ ಕಾಂಗ್ರೆಸ್ ಮನೆಯಲ್ಲಿ ರಾಜಣ್ಣ ವಿಚಾರ ಬೆಂಕಿ ಹೊತ್ತಿಸಿದೆ. ಬಾಲಕೃಷ್ಣ ಮತ್ತು ರಾಜಣ್ಣ ಪುತ್ರನ ನಡುವೆ ಫೈಟ್ ಶುರುವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ B J P M L C C T Ravi, Balakrishna ಮೂಲತಃ ಬಿಜೆಪಿಯವರು, ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿದ್ದಾರೆ.
ಮಾಗಡಿ ಬಾಲಕೃಷ್ಣ ಅವರು he was B J P man, ನಮ್ಮ ಪಾರ್ಟಿಲೇ ಇದ್ದರು ಮತ್ತು ನಮ್ಮ ಜೊತೆಯಲ್ಲಿ ಈಗಲೂ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ, ಸಂಪರ್ಕದಲ್ಲಿದ್ದಾರೆ.
ಬಾಲಕೃಷ್ಣ ಹೇಳಿಕೆ ಬೆನ್ನಲ್ಲೇ ರಾಜಣ್ಣ ಕೈಕಟ್ಟಿ ಕೂತಿಲ್ಲ ಅನ್ನೋದು ಸ್ಪಷ್ಟ. ರಾಜಣ್ಣ ಬೆನ್ನಿಗೆ ನಿಂತಿರುವ ಎಸ್ಟಿ ಸಮುದಾಯದ ಸ್ವಾಮಿಗಳು ಈಗಾಗಲೇ ಒಂದು ಸುತ್ತಿನ ಚರ್ಚೆ ನಡೆಸಿದ್ದಾರೆ. ವಾಲ್ಮೀಕಿ ಸ್ವಾಮೀಜಿಗಳ ನೇತೃತ್ವದಲ್ಲಿಯೇ ಸ್ವಾಮೀಜಿಗಳ ನಿಯೋಗ ಬಂದು ದೆಹಲಿಗೆ ತೆರಳಿ ಕಾಂಗ್ರೆಸ್ ಹೈಕಮಾಂಡ್ ಭೇಟಿ ಮಾಡೋ ಸಾಧ್ಯತೆ ಇದೆ. ಅಲ್ಲಿಗೆ ನೇರ ನುಡಿಯ ಮಾತುಗಾರನ ನಡೆ ಹಲವು ಕುತೂಹಲಗಳಿಗೆ ದಾರಿ ಮಾಡಿಕೊಟ್ಟಿದೆ. ರಾಮನಗರದಿಂದ ಪ್ರಶಾಂತ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.
ಎಂಡಿಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.